ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿಂದೂ ಧರ್ಮಗ್ರಂಥಗಳಲ್ಲಿ ಗುರುಪುಷ್ಯಮಿಗೆ ಬಹಳ ವಿಶೇಷ ಸ್ಥಾನವಿದೆ. ಈ ತಿಂಗಳ ಆಗಸ್ಟ್ ಇಪ್ಪತ್ತೊಂದು ರ ಗುರುವಾರ ಗುರುಪುಷ್ಯಮಿ ಯೋಗ ಬಂದಿದೆ. ಗುರುವಾರ ಪುಷ್ಯಮಿ ನಕ್ಷತ್ರ ರೂಪುಗೊಂಡರೆ ಅದನ್ನು ಗುರುಪುಷ್ಯಮಿ ಯೋಗ ಎಂದು ಕರೆಯಲಾಗುತ್ತದೆ. ಈ ಅದ್ಭುತ ಗುರುಪುಷ್ಯಮಿ ಯೋಗವು ಬಹಳ ವಿರಳವಾಗಿ ಸಂಭವಿಸುತ್ತದೆ. ಆದ್ದರಿಂದ ಈ ತಿಂಗಳ ಆಗಸ್ಟ್ ಇಪ್ಪತ್ತೊಂದರಂದು ಗುರುಪುಷ್ಯಮಿ ಯೋಗದಲ್ಲಿ ಕೆಲವು ಪರಿಹಾರಗಳನ್ನು ಮಾಡುವ ಮೂಲಕ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ನೀವು ಮುಟ್ಟುವ ಎಲ್ಲವೂ ಚಿನ್ನವಾಗುತ್ತದೆ. ಮೊದಲನೆಯದಾಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ. ಆಗಸ್ಟ್ ಇಪ್ಪತ್ತೊಂದರಂದು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಆಗಸ್ಟ್ ಇಪ್ಪತ್ತೊಂದರ ಗುರುವಾರ ಬೆಳಗ್ಗೆ ಐದರಿಂದ ಮಧ್ಯರಾತ್ರಿ ಹನ್ನೆರಡರವರೆಗೆ ಗುರುಪುಷ್ಯಮಿ ಯೋಗವು ರೂಪುಗೊಳ್ಳುತ್ತದೆ. ಈ ಸಮಯದಲ್ಲಿ ಗುರುವಿನ ಪ್ರಭಾವ ಹೆಚ್ಚಾಗಿರುತ್ತದೆ. ಆದ್ದರಿಂದ ಈ ಗುರುಪುಷ್ಯಮಿ ನಕ್ಷತ್ರದಲ್ಲಿ ನೀವು ಕೆಲವು ವಸ್ತುಗಳನ್ನು ಖರೀದಿಸಿ ನಿಮ್ಮ ಮನೆಗೆ ತಂದರೆ ನೀವು ಬಹಳಷ್ಟು ಹಣವನ್ನು ಪಡೆಯುತ್ತೀರಿ ಮತ್ತು ಬಹಳ ಶ್ರೀಮಂತರಾಗುತ್ತೀರಿ ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ಈ ಗುರುಪುಷ್ಯಮಿ ನಕ್ಷತ್ರವು ಇಷ್ಟೆಲ್ಲ ಶಕ್ತಿಯನ್ನು ಹೊಂದಿದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಈ ಪುಷ್ಯಮಿ ನಕ್ಷತ್ರದಲ್ಲಿ ನೀವು ಬಹಳಷ್ಟು ಚಿನ್ನವನ್ನು ಖರೀದಿಸಿದರೂ ಲಕ್ಷ್ಮಿಯ ಕೃಪೆಯಿಂದ ನೀವು ನಿಮ್ಮ ಜೀವನದಲ್ಲಿ ಉತ್ತಮ ಮಟ್ಟವನ್ನು ತಲುಪುತ್ತೀರಿ. ನೀವು ಬೆಳೆಯುತ್ತೀರಿ. ಅಲ್ಲದೆ ನೀವು ಬೆಳ್ಳಿ ವಸ್ತುಗಳು, ವಾಹನಗಳು, ವಿದ್ಯುತ್ ವಸ್ತುಗಳನ್ನು ಖರೀದಿಸಿದರೆ ನೀವು ಬೇಗನೆ ಶ್ರೀಮಂತರಾಗುತ್ತೀರಿ ಮತ್ತು ನಿಮ್ಮ ಜೀವನದಲ್ಲಿ ಅಪಾರ ಸಂಪತ್ತನ್ನು ಗಳಿಸುತ್ತೀರಿ. ನಿಮ್ಮ ಇಡೀ ಮನೆ ಹಣದ ಮಳೆಯಿಂದ ತುಂಬಿರುತ್ತದೆ. ಆದ್ದರಿಂದ ಈ ಪುಷ್ಯಮಿ ನಕ್ಷತ್ರದಂದು ನೀವು ಸ್ವಲ್ಪ ಪ್ರಮಾಣದ ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ಗುರು ಪುಷ್ಯಮಿ ಯೋಗವು ಅಂತಹ ಶಕ್ತಿಶಾಲಿ ಶಕ್ತಿಯನ್ನು ಹೊಂದಿದೆ. ಚಿನ್ನವು ನಿಮ್ಮ ಮನೆಯ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಆದಾಗ್ಯೂ ಎಲ್ಲರೂ ಚಿನ್ನವನ್ನು ಖರೀದಿಸಲು ಸಾಧ್ಯವಿಲ್ಲದ ಕಾರಣ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದವರು ಈ ಗುರುವಾರ ಅರಿಶಿನವನ್ನು ಖರೀದಿಸಿ ನಿಮ್ಮ ಮನೆಗೆ ತರಲು ಮರೆಯಬೇಡಿ. ಏಕೆಂದರೆ ಈ ಗುರು ಪುಷ್ಯಮಿ ಈ ನಕ್ಷತ್ರದಲ್ಲಿ ನೀವು ಅರಿಶಿನವನ್ನು ಖರೀದಿಸಿದರೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಊಹಿಸಲಾಗದ ಅದೃಷ್ಟ ಮತ್ತು ಸಂಪತ್ತು ದೊರೆಯುತ್ತದೆ. ಅರಿಶಿನವು ಹಣವನ್ನು ಆಕರ್ಷಿಸುತ್ತದೆ. ಒಂದು ರೂಪಾಯಿ ಮೌಲ್ಯದ ಅರಿಶಿನವು ನಿಮ್ಮ ಹಣೆಬರಹವನ್ನು ಬದಲಾಯಿಸುತ್ತದೆ ಮತ್ತು ಅಪಾರ ಸಂಪತ್ತನ್ನು ತರುತ್ತದೆ. ಆದ್ದರಿಂದ ಈ ಗುರುಪುಷ್ಯಮಿ ನಕ್ಷತ್ರದಲ್ಲಿ ನೀವು ಯಾವುದೇ ಹಳದಿ ಬಣ್ಣದ ವಸ್ತುಗಳನ್ನು ಖರೀದಿಸಿದರೆ ಧನಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ವಿಶೇಷವಾಗಿ ಈ ಗುರುಪುಷ್ಯಮಿ ದಿನದಂದು ನೀವು ಲಕ್ಷ್ಮೀ ದೇವತೆ ಮತ್ತು ವೆಂಕಟೇಶ್ವರ ಸ್ವಾಮಿಯ ಚಿತ್ರವನ್ನು ಖರೀದಿಸಿ ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿದರೆ ಲಕ್ಷ್ಮೀ ದೇವತೆ ಮತ್ತು ನಾರಾಯಣ ದೇವತೆಯ ಆಶೀರ್ವಾದವು ಯಾವಾಗಲೂ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ ಮತ್ತು ನಿಮ್ಮ ಕುಟುಂಬಕ್ಕೆ ಯಾವುದೇ ಸಮಸ್ಯೆಗಳಿದ್ದರೂ ನಿಮ್ಮ ಎಲ್ಲಾ ತೊಂದರೆಗಳು ತಕ್ಷಣ ತೊಡೆದುಹಾಕಲು ಈ ಗುರುವಾರ ನಿಮ್ಮ ಮನೆಯಾದ್ಯಂತ ಸಾಂಬ್ರಾಣಿ ಹೊಗೆಯನ್ನು ಹಚ್ಚಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಮತ್ತು ನಿಮ್ಮ ಕುಟುಂಬದ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುತ್ತವೆ.
ಅದೇ ರೀತಿ ಈ ಗುರುಪುಷ್ಯ ಯೋಗದಂದು ಪ್ರತಿಯೊಬ್ಬರೂ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕಿ ಸ್ನಾನ ಮಾಡಬೇಕು. ನಿಮ್ಮ ಜಾತಕದಲ್ಲಿರುವ ಎಲ್ಲಾ ದುರದೃಷ್ಟಗಳು ದೂರವಾಗುತ್ತವೆ ಮತ್ತು ಅದೃಷ್ಟ ಮತ್ತು ಸಂಪತ್ತು ಒಟ್ಟಿಗೆ ಬರುತ್ತದೆ. ಅಲ್ಲದೆ ಎಲ್ಲರೂ ಹಳದಿ ಬಟ್ಟೆಗಳನ್ನು ಧರಿಸಬೇಕು. ಗುರುಪುಷ್ಯ ನಕ್ಷತ್ರದಂದು ನೀವು ಹಳದಿ ಬಟ್ಟೆಗಳನ್ನು ಧರಿಸಿದರೆ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತದೆ ಮತ್ತು ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ವಿಯಾಗುತ್ತೀರಿ. ಅಲ್ಲದೆ ಈ ಗುರುಪುಷ್ಯಮಿ ದಿನದಂದು ಪ್ರತಿಯೊಬ್ಬರೂ ತಮ್ಮ ಮನೆಗಳ ಮನೆ ಬಾಗಿಲಿಗೆ ಅರಿಶಿನವನ್ನು ಬಳಿದು ಅವುಗಳ ಮೇಲೆ ಕುಂಕುಮದ ಹನಿಗಳನ್ನು ಹಾಕಬೇಕು ಮತ್ತು ಮನೆ ಬಾಗಿಲಿನ ಮುಂದೆ ಸ್ವಸ್ತಿಕ ಚಿಹ್ನೆಯನ್ನು ಇಡಬೇಕು. ಸ್ವಸ್ತಿಕ್ ಚಿಹ್ನೆಯಲ್ಲಿ ಎಲ್ಲಾ ದೇವರುಗಳು ನೆಲೆಸಿರುತ್ತಾರೆ. ಆದ್ದರಿಂದ ನಿಮ್ಮ ಮನೆಯ ಸಿಂಹದ್ವಾರದ ಮೇಲೆ ಹಳದಿ ಬಣ್ಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಚಿತ್ರಿಸಿದರೆ ನೀವು ನಿಮ್ಮ ಜೀವನದಲ್ಲಿ ಶೂನ್ಯ ಸ್ಥಿತಿಯಿಂದ ಉನ್ನತ ಮಟ್ಟಕ್ಕೆ ಏರುತ್ತೀರಿ. ನಿಮ್ಮ ಮನೆಯಲ್ಲಿರುವ ಅಷ್ಟ ಬಡತನ ದೂರವಾಗುತ್ತದೆ ಮತ್ತು ಭಾಗ್ಯ ದೇವತೆ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಅದೇ ರೀತಿ ತೀವ್ರ ಆರ್ಥಿಕ ತೊಂದರೆಗಳಿಂದ ಬಳಲುತ್ತಿರುವವರು ಚೆನ್ನಾಗಿರುತ್ತಾರೆ. ಹಣ ಸಂಪಾದಿಸಲು ಬಯಸುವವರು ಈ ಗುರು ಪುಷ್ಯಮಿ ನಕ್ಷತ್ರದಲ್ಲಿ ಗೋಮಾತೆ ಆಹಾರವನ್ನು ನೀಡಿದರೆ ಎಲ್ಲ ಆರ್ಥಿಕ ಸಮಸ್ಯೆಗಳು ತಕ್ಷಣವೇ ಬಗೆಹರಿಯುತ್ತವೆ ಮತ್ತು ನಿಮ್ಮ ಮನೆ ಹಣದ ವಿಷಯದಲ್ಲಿ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ಆದ್ದರಿಂದ ಈ ಅದ್ಭುತ ಪುಷ್ಯಮಿ ನಕ್ಷತ್ರದಂದು ಎಲ್ಲರೂ ಹಸುವಿಗೆ ನಮಸ್ಕರಿಸಿ ಅದಕ್ಕೆ ಆಹಾರವನ್ನು ನೀಡಬೇಕು. ನೀವು ನಿಮ್ಮ ಜೀವನದಲ್ಲಿ ಉತ್ತಮ ಮಟ್ಟವನ್ನು ತಲುಪುತ್ತೀರಿ. ವಿಶೇಷವಾಗಿ ಈ ದಿನದಂದು ಮಾಡುವ ಪೂಜೆಗಳು ಎರಡು ಪಟ್ಟು ಪುಣ್ಯವನ್ನು ಪಡೆಯುತ್ತವೆ ಮತ್ತು ನಿಮ್ಮ ಎಲ್ಲಾ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಆದ್ದರಿಂದ ಈ ಗುರು ಪುಷ್ಯಮಿ ದಿನದಂದು ನಿಮ್ಮ ಪೂಜಾ ಕೋಣೆಯಲ್ಲಿ ವಿಷ್ಣುವಿನ ಚಿತ್ರ ಅಥವಾ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಸಣ್ಣ ದೀಪವನ್ನು ಬೆಳಗಿಸಿ ಲಕ್ಷ್ಮೀ ಮತ್ತು ನಾರಾಯಣನನ್ನು ಪೂಜಿಸಿದರೆ ಈ ವರ್ಷ ಯಾವುದೇ ಅಪಾಯಗಳಿಂದ ಮುಕ್ತವಾಗಿರುತ್ತದೆ. ನಿಮಗೆ ಆಶೀರ್ವಾದಗಳು ಸಿಗುತ್ತವೆ. ಅದೇ ರೀತಿ ಈ ಗುರುಪುಷ್ಯಮಿಯಂದು ಪ್ರತಿಯೊಬ್ಬರೂ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ಒಂದು ನೂರು ಎಂಟು ಬಾರಿ ಜಪಿಸಬೇಕು. ನೀವು ಮತ್ತು ನಿಮ್ಮ ಕುಟುಂಬವು ತುಂಬಾ ಆಶೀರ್ವಾದ ಪಡೆಯುತ್ತದೆ. ನೀವು ಬಹಳಷ್ಟು ಹಣವನ್ನು ಗಳಿಸಲು ಮತ್ತು ನಿಮ್ಮ ಜೀವನದಲ್ಲಿ ಉತ್ತಮ ಮಟ್ಟವನ್ನು ತಲುಪಲು ಬಯಸಿದರೆ ಈ ಪುಷ್ಯಮಿ ನಕ್ಷತ್ರದಂದು ಕನಕಧಾರ ಸ್ತೋತ್ರವನ್ನು ಪಠಿಸಿ. ನಿಮ್ಮ ಮನೆಯ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಅದೇ ರೀತಿ ಈ ಗುರುಪುಷ್ಯಮಿ ನಕ್ಷತ್ರದಂದು ಪ್ರಬಲವಾದ ಪರಿಹಾರವನ್ನು ಮಾಡಿ. ಆ ಪರಿಹಾರವೆಂದರೆ ಬಿಳಿ ಕಾಗದವನ್ನು ತೆಗೆದುಕೊಂಡು ಆ ಕಾಗದದ ಮೇಲೆ ಹಳದಿ ಬಣ್ಣದ ಸ್ಕೆಚ್ ಪೆನ್ ಅಥವಾ ಹಳದಿ ಬಣ್ಣದಿಂದ ನಿಮ್ಮ ಹೆಸರನ್ನು ಬರೆಯುವುದು. ಮನೆಯ ಮಾಲೀಕರ ಹೆಸರು ಹಾಗೂ ನಿಮ್ಮ ಆಸೆಗಳು ಮತ್ತು ಸಮಸ್ಯೆಗಳನ್ನು ಬರೆದು ಕಾಗದವನ್ನು ಮಡಿಸಿ ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಎಲ್ಲಾ ತೊಂದರೆಗಳು ತಕ್ಷಣವೇ ಪರಿಹಾರವಾಗುತ್ತವೆ ಮತ್ತು ನಿಮ್ಮ ಎಲ್ಲಾ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ.
ಅದೇ ರೀತಿ ಈ ಗುರುಪುಷ್ಯಮಿ ದಿನದಂದು ನೀವು ತುಳಸಿ ಗಿಡವನ್ನು ಐದು ಸುತ್ತು ಹಾಕಿದರೆ ಮೂರು ದೇವರುಗಳು ತೃಪ್ತಿ ಹೊಂದುತ್ತಾರೆ ಮತ್ತು ನಿಮ್ಮ ಎಲ್ಲಾ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಏಲಕ್ಕಿ ಮಾತ್ರ ಸಂಪತ್ತನ್ನು ಆಕರ್ಷಿಸುವ ಶಕ್ತಿಶಾಲಿ ಶಕ್ತಿಯನ್ನು ಹೊಂದಿದೆ. ಏಲಕ್ಕಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ಗುರುಪುಷ್ಯಮಿ ದಿನದಂದು ನಿಮ್ಮ ಬಿರುವಿನಲ್ಲಿ ಹಣವನ್ನು ಇಡುವ ಸ್ಥಳದಲ್ಲಿ ಐದು ಏಲಕ್ಕಿಗಳನ್ನು ಇರಿಸಿ. ಅಲ್ಲದೆ ಇದು ಗುರುಪುಷ್ಯಮಿ ನಕ್ಷತ್ರದಂದು ನೀವು ಸ್ವರ್ಣ ಗಣಪತಿ ಮಂತ್ರವನ್ನು ಪಠಿಸಿದರೆ ನಿಮ್ಮ ಮನೆ ಚಿನ್ನದಿಂದ ತುಂಬುತ್ತದೆ. ನೀವು ಆಗಾಗ್ಗೆ ಚಿನ್ನವನ್ನು ಖರೀದಿಸುತ್ತೀರಿ. ಮತ್ತು ಆ ಶಕ್ತಿಶಾಲಿ ಮಂತ್ರವೆಂದರೆ ಓಂ ನಮೋ ಹೇರಂಬ ಮದಮೋದಕ ಹಸ್ತಿ ಮುಖಾಯ ಮಮ ಸ್ವರ್ಣ ಪ್ರಾಪ್ತಂ ಕುರುಕುರು ಸ್ವಾಹ. ನೀವು ಈ ಸ್ವರ್ಣ ಗಣಪತಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ನೀವು ಊಹಿಸಲಾಗದಷ್ಟು ಚಿನ್ನವನ್ನು ಖರೀದಿಸುವಿರಿ. ಅದೇ ರೀತಿ ಈ ಗುರುಪುಷ್ಯಮಿ ನಕ್ಷತ್ರದಂದು ಸಂಜೆ ಆರು ಗಂಟೆಯ ನಂತರ ನಿಮ್ಮ ಮನೆಯ ಮುಂದೆ ಎರಡು ದೀಪಗಳನ್ನು ಬೆಳಗಿಸಿ ಮತ್ತು ನಿಮ್ಮ ಮನೆಯ ಬಾಗಿಲಲ್ಲಿ ಆರತಿ ಮಾಡಿ. ಹೀಗೆ ದೇವರುಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ಈ ಗುರುಪುಷ್ಯಮಿ ದಿನದಂದು ಅನೇಕ ಅಮೃತ ಯೋಗಗಳು ರೂಪುಗೊಳ್ಳುತ್ತಿವೆ. ಆದ್ದರಿಂದ ಈ ಪುಷ್ಯಮಿ ನಕ್ಷತ್ರದಂದು ಪ್ರಾರಂಭಿಸಲಾದ ಯಾವುದೇ ಕೆಲಸವೂ ತುಂಬಾ ಒಳ್ಳೆಯದು ಎಂದು ನಂಬಲಾಗಿದೆ. ಆದ್ದರಿಂದ ಈ ಗುರುಪುಷ್ಯಮಿ ದಿನದಂದು ಹೊಸ ವ್ಯವಹಾರಗಳು ಮತ್ತು ಹೊಸ ಕಾರ್ಯಗಳು ಬಹಳ ಚೆನ್ನಾಗಿ ಪ್ರಾರಂಭವಾಗುತ್ತವೆ. ಈ ಗುರುಪುಷ್ಯಮಿ ನಕ್ಷತ್ರದಲ್ಲಿ ನೀವು ನಿಮ್ಮ ಮನೆಗೆ ಪ್ರವೇಶಿಸಿದರೆ ನಿಮ್ಮ ಮನೆಯಲ್ಲಿ ಶಾಶ್ವತ ಸಂಪತ್ತು ಸಿಗುತ್ತದೆ. ನಮ್ಮ ಜ್ಯೋತಿಷ್ಯದಲ್ಲಿ ಶ್ರೀಯಂತ್ರವು ಬಹಳಷ್ಟು ಶಕ್ತಿಯನ್ನು ಹೊಂದಿದೆ. ಆದ್ದರಿಂದ ನೀವು ಈ ಪುಷ್ಯಮಿ ನಕ್ಷತ್ರದಂದು ಶ್ರೀಯಂತ್ರವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿದರೆ ಕುಬೇರನ ಆಶೀರ್ವಾದದಿಂದ ನಿಮ್ಮ ಮನೆಯ ಆದಾಯ ಕ್ರಮೇಣ ಹೆಚ್ಚಾಗುತ್ತದೆ ಮತ್ತು ನೀವು ಶೀಘ್ರದಲ್ಲೇ ಶ್ರೀಮಂತರಾಗುತ್ತೀರಿ. ಶ್ರೀಮಂತರಾಗುವ ಅವಕಾಶವಿದೆ. ಈ ದಿನ ಮಾಡುವ ದಾನವು ಕೋಟಿ ಜನ್ಮಗಳ ಪುಣ್ಯವನ್ನು ನೀಡುತ್ತದೆ. ಆದ್ದರಿಂದ ಗುರುಪುಷ್ಯಮಿಯಂದು ಬಡವರಿಗೆ ಅನ್ನ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಅಲ್ಲದೆ ನೀವು ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ದಕ್ಷಿಣೆ ನೀಡಿ ಅವರ ಆಶೀರ್ವಾದ ಪಡೆದರೆ ಅದು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.